ಸಾರ್ವಜನಿಕ ರಸ್ತೆಗೆ ಪೊಲೀಸರು ಬ್ಯಾರಿಕೇಡ್ ಅಳವಡಿಸಿದ್ದರಿಂದ ತೊಂದರೆಯಾಗುತ್ತಿದೆ ಎಂದು ಸಾರ್ವಜನಿಕರು ದೂರಿದ ಹಿನ್ನೆಲೆ ರಸ್ತೆಯನ್ನ ಯಥಾಸ್ಥಿತಿ ಕಾಪಾಡುವಂತೆ ಎ ಸಿ ಡಾ ನಯನಾ ಸೂಚನೆ ನೀಡಿದರು. ಕಳೆದ ಐವತ್ತು ವರ್ಷಕ್ಕೂ ಅಧಿಕ ಕಾಲದಿಂದ ಸಾರ್ವಜನಿಕರು ಬಳಸುತ್ತಿದ್ದ ರಸ್ತೆಗೆ ಪೊಲೀಸರು ಬ್ಯಾರಿಕೇಡ್ ಅಳವಡಿಸಿ ನಿರ್ಬಂಧ ಹೇರಿರುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದ್ದು, ಬ್ಯಾರಿಕೇಡ್ ತೆರವುಗೊಳಿಸುವಂತೆ ಪೊಲೀಸರ ವಿರುದ್ಧ ಸಾರ್ವಜನಿಕರು ಬುಧವಾರ ಸಂಜೆ ಪ್ರತಿಭಟನೆಗೆ ಇಳಿದಿದ್ದರು. ಈ ಹಿನ್ನೆಲೆಯಲ್ಲಿ ಭಟ್ಕಳ ಸಹಾಯಕ ಆಯುಕ್ತೆ ಡಾಕ್ಟರ್ ನಯನಾ ಎನ್ ಪೊಲೀಸ್ ಇಲಾಖೆ ಹಾಗೂ ಸಾರ್ವಜನಿಕರನ್ನ ಒಳಗೊಂಡಂತೆ ಗುರುವಾರ ಸಭೆ ಕರೆದಿದ್ರು. ಈ ಸಭೆಯಲ್ಲಿ ಸ್ಥಳೀಯ ಮುಖಂಡರು ಮತ್ತು ಸದಸ್ಯರು ಮಾತನಾಡಿ, ರಸ್ತೆ ಹಲವಾರು ವರ್ಷಗಳಿಂದ ಸಾರ್ವಜನಿಕರು ಮೂಲಭೂತ ಸೌಕರ್ಯವಾಗಿ ಉಪಯೋಗಿಸುತ್ತಿದ್ದೇವೆ. ಈಗ ಪೊಲೀಸರು ಏಕಾಏಕಿ ಬ್ಯಾರಿಕೇಡ್ ಹಾಕಿ ನಿರ್ಬಂಧ ಹೇರಿ ತೊಂದರೆ ನೀಡುತ್ತಿದ್ದಾರೆ. ಈ ಕೂಡಲೇ ಬ್ಯಾರಿಕೇಡ್ ತೆರವುಗೊಳಿಸಿ ವಾಹನಗಳು ತಿರುಗಾಡಲು ಅನುವು ಮಾಡಿಕೊಡುವಂತೆ ಮನವಿ ಮಾಡಿದರು. ಈ ವೇಳೆ ಪೊಲೀಸ್ ಮಾತನಾಡಿ, ಈ ರಸ್ತೆ ನಮ್ಮ ಪೊಲೀಸ್ ವಸತಿ ಗೃಹದ ಕಾಂಪೌಂಡ್ ಒಳಭಾಗದಲ್ಲಿದೆ. ಈ ಭಾಗದಲ್ಲಿ ಸಾರ್ವಜನಿಕ ವಾಹನ ಓಡಾಟಕ್ಕೆ ಅವಕಾಶವನ್ನ ನೀಡಿದರೆ ನಮ್ಮ ಕುಟುಂಬಕ್ಕೆ ರಕ್ಷಣೆ ಇಲ್ಲದಂತಾಗುತ್ತದೆ. ನಾವು ಅನೇಕ ಕಾರ್ಯಾಚರಣೆಯಲ್ಲಿ ಅಪರಾಧಿಗಳನ್ನ ಬಂಧಿಸಿರುತ್ತೇವೆ. ಈ ಕಾರಣ ಕೆಲವೊಂದು ಅಪರಾಧಿ ಮನಸ್ಥಿತಿಯಲ್ಲಿರುವ ವ್ಯಕ್ತಿಗಳು ಹಾಗೂ ನಮ್ಮ ಕುಟುಂಬದ ಮೇಲೆ ಹಲ್ಲೆಗೆ ಮುಂದಾಗುವ ಸಾಧ್ಯತೆ ಇದೆ. ಆದ ಕಾರಣ ನಾವು ಇಲ್ಲಿ ಬ್ಯಾರಿಕೇಡ್ ಹಾಕಿದ್ದೇವೆ ಎಂದು ವಾದಿಸಿದರು. ಪೊಲೀಸ್ ಇಲಾಖೆ ಹಾಗೂ ಸಾರ್ವಜನಿಕರ ವಾದವನ್ನ ಆಲಿಸಿದ ಸಹಾಯಕ ಆಯುಕ್ತರು, ನಾವು ಸದ್ಯದಲ್ಲಿ ಸಂಪೂರ್ಣವಾಗಿ ಸರ್ವೆ ನಡೆಸುತ್ತೇವೆ, ಹಾಗೆ ಪರಿಸ್ಥಿತಿಯನ್ನ ಅವಲೋಕಿಸುತ್ತೇವೆ, ಅಲ್ಲಿಯವರೆಗೆ ಯಥಾಸ್ಥಿತಿಯನ್ನ ಕಾಪಾಡಿಕೊಳ್ಳಬೇಕು ಎಂದು ಸಾರ್ವಜನಿಕರಿಗೆ ಪೊಲೀಸರು ಸೂಚನೆ ನೀಡಿದ್ದಾರೆ.
ಪಾಸ್ ಮಾಡಬಾರ್ದು.
ಹಾ ಹಾ ಹಾ.
ನಿಮ್ದು ಏನ್ ಕನ್ಸರ್ನ್ ಇದೆ ಹೇಳಿ, ಅರ್ಥ ಆಯ್ತಾ?
ನಮ್ಗೆ ಇಲ್ಲ, ನಮ್ಗೆ ಈಗ ನಾವು ಪಬ್ಲಿಕ್ ಪರವಾಗಿ ಮಾತಾಡ್ತಿದ್ವಿ.
ನಾನು ಇದನ್ನೆಲ್ಲ ವಿಚಾರ, ಒಂದ್ ನಿಮಿಷ
ನಾವು ಜನಪ್ರತಿನಿಧಿಯಾಗಿ ಪಬ್ಲಿಕ್ ಪರವಾಗಿ ಮಾತಾಡ್ತಿದ್ವಿ.
ಒಂದ್ ನಿಮಿಷ ನಾನು ಹೇಳ್ತಾ ಇದ್ದೀನಿ. ನಾನು ಅದನ್ನ
ನಾವು ಪಬ್ಲಿಕ್ ನಾವು ಪಬ್ಲಿಕ್ ಪರವಾಗಿ ಮಾತಾಡ್ತಿದ್ವಿ.
ಇವಾಗ ನೀವು ಹೇಳ್ಬಿಟ್ಟು ಹೋಗೋದಕ್ಕೆ ಬಂದಿದ್ದೀರಾ ಅಥವಾ ನಾನು ಮಾತು ಕೇಳೋದಕ್ಕೆ ಬಂದಿದ್ದೀರಾ? ನಾನು ವೆರಿಫೈ ಮಾಡಿಸ್ತೀನಿ, ಆದಷ್ಟು ಬೇಗ ಸರ್ವೆ ಮಾಡ್ತೀನಿ ಅಂತ ಹೇಳಿದೀನಿ. ಅಲ್ಲಿವರೆಗೂ ಏನಿದೆ ಸ್ಟೇಟಸ್ ಕೋ ಮೇಂಟೈನ್ ಮಾಡಿ, ಅನ್ನೆಸೆಸರಿ ಪ್ರಾಬ್ಲಮ್ಸ್ ಕ್ರಿಯೇಟ್ ಮಾಡಿ. ಅದಷ್ಟೇ ನಾನು ನಿಮ್ ಕಡೆ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ನಾನು ಇಮಿಡಿಯೇಟ್ ಆಗಿ ಅದನ್ನ ಆನ್ ಪ್ರಯಾರಿಟಿ ಬೇಸಿಸ್ ಸರ್ವೆ ತಗೊಳ್ತಿದ್ದೀನಿ ಅಂತ ಹೇಳ್ತೀನಲ್ಲ, ಇದು ನನ್ನ ಕಡೆ ನಾನು ಮಾಡ್ಕೊಳ್ತೀನಿ.
ಅದಲ್ಲ ಮೇಡಮ್, ಅಷ್ಟು ತನಕ ನೀವು ಪೂರ್ಣಪಡಿಸಿ, ಮತ್ತೆ ನಿಮ್ಮ ನಿಮ್ಮ ಅಂಡರ್ ಬಂದ ಮೇಲೆ ನೀವು ಅದನ್ನು ಗೇಟ್ ಹಾಕಿಸ್ಕೊಡಿ.
ಸಿ, ನಾನು
ಅಷ್ಟು ತನಕ ಮೊದಲು ಹೇಗಿತ್ತಲ್ಲ ಮೇಡಮ್, ಈ ಸಿಕ್ಸ್ಟಿ ಸೆವೆಂಟಿ ಇಯರ್ಸ್ ಇಂದ ಅದೇ ರೀತಿ ಓಪನ್ ಇದೆ.
ಇದು ನಿಮ್ಮ ರಿಕ್ವೆಸ್ಟ್ ನೀವು ಕೊಟ್ಟಿದ್ದೀರಿ, ನನ್ನ ಡಿಸಿಷನ್ ನಾನು ಹೇಳ್ತಾ ಇದ್ದೀನಿ. ಏಕಾಏಕಿ ನಾನು ಇಮಿಡಿಯೇಟ್ ಆಗಿ ಅದನ್ನ ಆಕ್ಷನ್ ತಗೊಳಕ್ ಆಗೋದಿಲ್ಲ. ನನಗೆ ಫಸ್ಟ್ ಸರ್ವೆ ಆಗ್ಬೇಕು.
ಆ- ಆಯ್ತು ನೋಡಿ.
ನಾನು ಸರ್ವೆ ಮಾಡಿಸಿದ್ರೆ ಏನಾದ್ರೂ ಒಂದು ಕಾಲ್ ತಗೊಳ್ಳಿ.
ಸರಿ, ಆಯ್ತು. ಈಗ ಒಂದೂವರೆ ತಿಂಗಳು ಅವ್ರು ಯಾವ ಆಧಾರ ಮೇಲೆ ಹಾಕಿದ್ರು?
ನಾ ಯಾವ ಆಧಾರದ ಮೇಲೆ ಅವ್ರು ಹಾಕಿದ್ದಾರೆ ಅದನ್ನೆಲ್ಲ ನಾನು ವಿಚಾರಣೆ ನಾನು ಮಾಡಿ ನಾನು ಅದನ್ನ ವೆರಿಫೈ ಮಾಡಿಸ್ತೀನಿ, ವೆರಿಫೈ ಮಾಡಿಸ್ತೀನಿ ಯಾರು ಹಾಕಿದ್ದಾರೆ.
ಅವ್ರು ಅವ್ರು ಅಲ್ಲಿ ಅವ್ರು ಅವ್ರಿಗೆ ಒಂದೂವರೆ ತಿಂಗಳಿಂದ ಹಾಕಿದ್ರು.
ಅಕಸ್ಮಾತ್ ಅವ್ರೇನಾದ್ರೂ ಅವ್ರ ಜಾಗದಲ್ಲಿ ಅಲ್ದೇನೆ ಸಾರ್ವಜನಿಕ ರಸ್ತೆ ಇದೆ ಅಥವಾ ನಿಮಗೆ ಆಲ್ಟರ್ನೇಟ್ ರಸ್ತೆ ಇದೆ, ಅದಕ್ಕೆ ಏನಾದ್ರೂ ಆಲ್ಟರ್ನೇಟ್ ಮಾಡ್ಬೋದು, ಎಲ್ಲದನ್ನೂ ವೆರಿಫೈ ಮಾಡಿಸ್ತೀನಿ. ಅದಕ್ಕೆ ಮುಂಚೆ ನನಗೆ ಫಸ್ಟ್ ಸರ್ವೆ ಆಗ್ಬೇಕು. ಅದು ಸಾರ್ವಜನಿಕ ರಸ್ತೆ ಹೌದಾ ಅಲ್ವೋ ಅಥವಾ ಅವ್ರ ಜಾಗದಲ್ಲಿ ಬರುತ್ತೋ ಅನ್ನೋದು ನಾನು ಫಸ್ಟ್ ವೆರಿಫೈ ಮಾಡ್ತೀನಿ.
ಒಂದು ಕೆಲಸ ಮಾಡಿ ಮೇಡಮ್, ನೀವು ರಸ್ತೆ ಬಂದ್ ಮಾಡೋ ರೈಟ್ಸ್ ಇದ್ರೆ ನೀವು ರೈಟಿಂಗ್ ಕೊಟ್ಬೇಡಿ, ಬಾಕಿ ನಾವು ಕೋರ್ಟಲ್ಲಿ ವ್ಯವಹಾರ ಮಾಡ್ತೀವಿ.
ಆಮೇಲೆ ನಾನು ಏನಾದ್ರೂ ಡಿಸಿಷನ್ ತಗೊಳಕ್ ಸಾಧ್ಯ. ಏನಂತ ರೈಟಿಂಗ್ ಅಲ್ಲಿ ಕೊಡ್ಬೇಕು?
ನೀವು ಅದು ರಸ್ತೆ ಬಂದ್ ಮಾಡ್ತೀನಿ ಅಂದ್ರೆ ನೀವು ರೈಟಿಂಗ್ ಕೊಡ್ತೀವಿ. ನಾವು ರಸ್ತೆ ಬಂದ್ ಮಾಡಿ ಸರ್ವೆ ಮಾಡ್ತಾರೆ, ನೀವು ಮೊದಲು ಪೂರ್ಣಪಡಿಸಿ.
ನನಗೆ ಫಸ್ಟ್ ಅದು ಸರ್ವೆ ಮಾಡ್ಬೇಕಲ್ಲ ರೀ. ನನಗೆ ಅರ್ಥ, ನೀವ್ ಹೇಳ್ತಿರೋದು ಅರ್ಥ ಮಾಡ್ಕೊಂತಿಲ್ಲ.
ನಾವು ಹೇಳ್ತೀವಿ, ನೀವು ಮೊದಲು ಪೂರ್ಣಪಡಿಸ್ಬೇಕು ಮೇಡಮ್.
ನೀವು ನನಗೆ ಏನಾದ್ರು.
ನೀವು ಮೊದಲು ಪೂರ್ಣಪಡಿಸ್ಬೇಕು, ಇಲ್ಲ ನೀವು ರೈಟಿಂಗ್ ಕೊಡಿ. ನೀವು ಇದೇ ರೀತಿ ಅದೇ ರೀತಿ.
ಸಭೆಯಲ್ಲಿ ಜಾಲಿ ಪಟ್ಟಣ ಪಂಚಾಯತ್ ಅಧಿಕಾರಿ A Manjappa, R F O Sharath Shetty, D Y S P Mahesh M K, ಪಟ್ಟಣ ಪಂಚಾಯತ್ ಸದಸ್ಯ ಶೈನಾ ಶೇಖ್, ರಮೇಶ್ ನಾಯಕ್ ಸೇರಿದಂತೆ.